ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕೆರೂರು ಎಮ್ಮೆಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಕೆರೂರಲ್ಲಿ ಪ್ರತಿ ಮಂಗಳವಾರ ಜಾನುವಾರುಗಳ ಮಾರುಕಟ್ಟೆ ಆಗುತ್ತೆ ನೋಡಿ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ ಪೇಟೆಯೊಳಗೆ ಹೋಗೋಣ. ಹಾಂ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ಎಸ್ ಆರ್ ಶಿಲಾಧರ್ ದೇಸಾಯಿ, ಕೆರೂರು.
ಯಾವೂರು?
ಕೆರೂರು.
ಕೆರೂರು, ಇಲ್ಲೇ ಲೋಕಲ್ದವರಾ?
ಲೋಕಲ್.
ಓಕೆ. ಪೇಟೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ರೀ ಇಲ್ಲಿ?
ಇದು ಬೆಳಿಗ್ಗೆ ಆರು ಗಂಟೆ ಚಾಲು ರೀ, ಮೂವ ನಾಲ್ಕು ಗಂಟೆ ತನಕ, ನಾಲ್ಕೈದು ಗಂಟೆ.
ಮಧ್ಯಾಹ್ನ ರೀ? ನಾಲ್ಕು ಗಂಟೆ ತನಕ, ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಡೀತೆ. ಓಕೆ. ಎಷ್ಟು ಎಮ್ಮೆ ತಂದಿರಣ್ಣ ಇಲ್ಲಿ?
ಇಲ್ಲಿ ಐದು ಆರು ಗಂಟೆ.
ಆರು ಅದಾವ ರೀ. ಓಕೆ, ಆರು ಎಮ್ಮೆಗಳದಾವ ನೋಡ್ರಿ.
ಯೂಟ್ಯೂಬ್ದವ್ರು ಏನಿವ್ರ?
ಮೂವತ್ತು ರೀ.
ಏ ಒಂದು ಅರವತ್ತು ಹೇಳಿದ್ರೆ ಒಂದು ಮೂವತ್ತು ಕೊಡುದು.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತೀರಾ. ಎಷ್ಟನೇ ಸೂಲಿಂದ ರೀ ಇದು?
ಎರಡನೇ ಸಲ.
ಎರಡನೇ ಸೂಲು. ಗಬ್ಬ ಐತ್ರಿ ಕಾಕ?
ಹಾಂ
ಒಪ್ಪತ್ತಿಗೆ ಆರು ಲೀಟ್ರ್ ರೀ.
ಹಾಂ ಒಪ್ಪತ್ತಿಗೆ ಆರು.
ಬಿಡೋದ್ರಿ ಕಾಕ ಫೈನಲ್?
ಬಿಡೋದು ಲಾಸ್ಟ್ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಏನು ಜೊತೆಗೆ ಬರ್ತೀರಿ ಕಾಕ?
ಮುರಾರಿ.
ಮುರ್ರಾ. ಓಕೆ. ಈ ಎಮ್ಮೆ ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಇದು ಎಂಬತ್ತೈದು ಸಾವಿರ ಹೇಳ್ತೀರಿ.
ಇದು ಏನು ಜಾತಿ ರೀ?
ಇದು ಗುಜರಾತ್ ರೀ. ಇದು
ಗುಜರಾತ್. ಗುಜರಾತ್ ತಳಿ ಅಂತ ನೋಡ್ರಿ. ಈ ಎಷ್ಟನೇ ಸೂಲಿಂದ್ರಿ ಕಾಕ?
ಇದು ಮೂರನೇದು ರೀ.
ಮೂರನೇ ಸೂಲು. ಗಬ್ಬ ಐತ್ರಿ ಇದು?
ಹಾಂ, ಇದು ಗಪ್ಪ.
ಇನ್ನು ಎದ್ದು ದಿವ್ಸ ಹೋಗ್ಬೋದು ರೀ.
ಇನ್ನೊಂದು ಎರಡು ಸಲ
ಇದು ಹಾಲಿಗೆ ಹೆಂಗೈತ್ರಿ ಕಾಕ?
ಹಾಲಿಗೆ ಇದು ಐದು ಲೀಟ್ರ್ ಆರು ಲೀಟ್ರ್ ಬರ್ತದೆ.
ಒಪ್ಪತ್ತಿಗೆ ಐದರಿಂದ ಆರು ಲೀಟ್ರು. ವ್ಯಾಪಾರ ರೀ?
ವ್ಯಾಪಾರ ಹೇಳೋದು ಎಂಬತ್ತೈದು ರೀ, ಎಪ್ಪತ್ತೈದು ಎಡಬಲ ಆದ್ರೆ ಕೊಡ್ಬೋದು.
ಎಪ್ಪತ್ತರ ಎಡಬಲ ಫೈನಲ್ ರೀ. ಫ್ರೆಂಡ್ಸ್, ಈ ಎಮ್ಮೆ ಎಪ್ಪತ್ತು ಸಾವಿರ ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ಕಾಕ ಸಾಂಗ್ಲಿನಾ?
ಅದು ಸಾಂಗ್ಲಿ ರೀ.
ಇದು ಎಷ್ಟನೇ ಸೂಲಿಂದ ರೀ?
ಇದು ಮೂರನೇದು ರೀ. ಇದು ಇದು ಆರಲ್ಲ ರೀ.
ಹಲ್ಲಾಗೇನು ಇರ್ಬೋದು ಕಾಕ? ಆರಲ್ಲು. ಇದು ಗಬ್ಬ ಐತ್ರಿ?
ಹಾಂ ರೀ.
ಹಾಲಿಗೆ ಹೆಂಗೈತ್ರಿ?
ಇದು ಐದು ಆರು ಹೇಳ್ಯಾರ ರೀ ಅವರು.
ಐದರಿಂದ ಆರು ಲೀಟ್ರು. ವ್ಯಾಪಾರ ಏನು ಹೇಳಿರಿ?
ಅದು ಒಂದು ಇಪ್ಪತ್ತು ರೀ.
ಬಿಡೋದ್ರಿ?
ಒಟ್ಟು ಒಂದ್ರ ಮ್ಯಾಗ ಆದ್ರೆ.
ಒಂದ್ರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಎಮ್ಮೆ ಒಂದು ಲಕ್ಷ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ನಿಮ್ಮದೇ ಕಾಕ?
ಹಾಂ, ನಮ್ದು ಜವಾರಿ.
ಇದು ಜವಾರಿನಾ? ಇದು ಎಷ್ಟನೇ ಸೂಲಿಂದ ರೀ?
ಇದು ಮೂರನೇದು ರೀ. ಅದು
ಮೂರನೇ ಸೂಲು. ಇದು ಗಬ್ಬ ಐತ್ರಿ?
ಹಾಂ ಗಬ್ರಿ. ಅದು
ಇನ್ನು ಎದ್ದು ದಿವ್ಸ ಹೋಗ್ಬೋದು ಕಾಕ ಇದು?
ಇದು ಹದಿನೈದು ದಿವಸ ರೀ.
ಹಾಲಿಗೆ ಹೆಂಗೈತೆ ಕಾಕ?
ಹಾಲಿಗೆ ನಾಲ್ಕು ಲೀಟ್ರ್ ಹೇಳ್ಯಾರ.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್.
ಇಪ್ಪತ್ತೈದು ನಾಲ್ಕು
ಓಕೆ. ಬಿಡೋದ್ರಿ ಕಾಕ ಫೈನಲ್?
ಐವತ್ತೈವತ್ತು ಬಿಡುದ್ರಿ ಅದು ಫೈನಲ್.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ನಿಮ್ದೇನಾ? ಇದು ಎಷ್ಟನೇ ಸೂಲಿಂದ ಕಾಕ?
ಅದು ಎರಡನೇದು.
ಇದು ಎರಡನೇದು. ಇದು ಗಬ್ಬ ಐತ್ರಿ?
ಹಾಂ ಗಬ್ಬರ ಅದು.
ಇನ್ನು ಎದ್ದು ದಿವ್ಸ ಹೋಗ್ಬೋದು ರೀ.
ಅದು ಒಂದು ಹದಿನೈದು
ಹಾಲಿಗೆ ಹೆಂಗೈತ್ರಿ ಕಾಕ? ಹಾಲಿಗೆ ಒಪ್ಪತ್ತಿಗೆ ಮೂರು ಲೀಟ್ರು.
ಹಾಲಿ ಒಂದು ಮೂರು ಮೂರು.
ಎರಡು ಮಲಿ ಇತ್ತು ಹೋದವ್ರ ಒಂದ್ ಇದ್ದಿರ್ಕಿಲ್ಲ ಏನಪ್ಪ ಅಲ್ಲಿ ಮುಂದೆ ಎರಡು ಮಲಿದ.
ವ್ಯಾಪಾರ ಏನಂದ್ರಿ ಕಾಕ?
ಅದು ಅರವತ್ತು ಹೇಳೋದು ನಲವತ್ತೈದು ಐವತ್ತು ಬಂದು ಬಿಡು.
ನಲ್ವತ್ತೈದರ ತನಕ ಫೈನಲ್ ಬಿಡ್ತೀರಾ ಫ್ರೆಂಡ್ಸ್? ಎಮ್ಮೆ ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತೀರಾ ಕಾಕ ನೀವು?
ಹಾಂ, ಪ್ರತಿ ಸಂತೆ ಇಲ್ಲ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಆಯ್ತು.
ಹೇಳಿ.
Nine five three five three zero five two double five.
Nine five three five three zero five two double five. ನಿಮ್ಮ ಹೆಸರು ಕಾಕ?
Shiladhar Desai.
Friends, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟನೇ ಸುಲಿಂದ ಕಾಕ ಇದು?
ಎರಡನೇ ಸೂಲ.
ಎರಡನೇ ಸುಲು. ಗಬ್ಬೈತ್ರಿ ಇದು?
ಹಾಂ, ಇಲ್ಲ ಆಗೈತೆ ರೀ.
ಇಲ್ಲ ಐತಿ. ಇನ್ನೂ ಎಷ್ಟು ದಿವಸ ಹೋಗ್ಬೋದು ಕಾಕ? ಇನ್ನೊಂದು ಎಂಟು ದಿವಸ. ಜವಾರಿ ಕಾಕ ಇದು?
ಇದು ಗೌಳಿ ಜಾತಿ, ಗೌಳಿ ಜಾತಿ, ಗೌಳಿ ಜಾತಿ.
ಗೌಳಿ ಜಾತಿನಾ? ಓಕೆ. ಹಾಲಿಗೆ ಹೆಂಗೈತ್ರಿ ಕಾಕ ಇದು?
ಹಾಲಿಗೆ ನಾಲ್ಕು, ಮೂರುವರೆ, ನಾಲ್ಕು, ನಾಲ್ಕು.
ನಾಲ್ಕು ಹೆಚ್ಚು ಕಮ್ಮಿ. ಓಕೆ. ವ್ಯಾಪಾರ?
ಅರವತ್ತೆಂಟು.
ಅರವತ್ತೆಂಟು. ಬಿಡೋದ್ರಿ ಕಾಕ ಫೈನಲ್? ಅರವತ್ತರ ಮೇಲೆ.
ಹಾಂ, ಅರವತ್ತರ ಮೇಲೆ.
ಫ್ರೆಂಡ್ಸ್, ಈ ಎಮ್ಮೆ ಅರವತ್ತು ಸಾವಿರ ಮೇಲಾದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹ್ಞೂ, ಮೊಬೈಲ್ ನಂಬರ್ ಹೇಳ್ರಿ ಅಲ್ಲಿ.
ತೊಂಬತ್ತೇಳು ಮೂವತ್ತೊಂದು ಇಪ್ಪತ್ತೇಳು ಎಪ್ಪತ್ತೊಂಬತ್ತು ಐವತ್ನಾಲ್ಕು.
ಹಾಂ ಹಾಂ ಐವತ್ನಾಲ್ಕು ಲಾಸ್ಟಾ? ಈ ಎಮ್ಮೆ ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು. ಇದು ಏನು ಜಾತೆಗೆ ಬರ್ತೀರಿ?
ಅರವತ್ತೈದು.
ಅರವತ್ತೈದು ಫೈನಲ್ ಬಿಡ್ತೀರಾ? ಈ ಜಾತೆಗೆ ಏನು ಬರ್ತಣ್ಣ? ಗೌಳಿ. ಓಕೆ, ಇದು ಕರು ಇದ್ರದಣ್ಣ? ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು? ನಾಲ್ಕು ದಿವಸ. ನಾಲ್ಕು ದಿವಸ ಆಗಿತ್ತು ನೋಡ್ರಿ ಕರ ಹಾಕಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು? ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಮೂರು ಮೂರು ಅಂದ್ರು ಗ್ಯಾರಂಟಿ ಕೊಡ್ತೀವಿ.
ನಾಲ್ಕು ಮೂರಂತೂ ಖಾತ್ರಿ ಬರುತ್ತಂತೀರಾ?
ಹಾಂ,
ಬಿಡೋದಣ್ಣ ಅರವತ್ತೈದು ಫೈನಲ್ಲ?
ಅರವತ್ತೈದು ಫೈನಲ್.
ಅರವತ್ತೈದು ಸಾವಿರ ಆದರೆ ಎಮ್ಮೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಇದು ಮೂರನೇ ಸುಲು.
ಮೂರನೇ ಸೂಲು. ಓಕೆ, ಈ ಎಮ್ಮೆ ಅಣ್ಣ?
ಇ ಎಮ್ I ಹೇಳೋದು ಎಪ್ಪತ್ತೆರಡು ಹೇಳ್ತೇವಣ್ಣ.
ಎಪ್ಪತ್ತೆರಡು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ನೋಡಿ.
ಎರಡನೇದ್ರು. ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ಎರಡು ಮೂರು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಅವ್ರು ನಾಲ್ಕು ನಾಲ್ಕು ಅಂತ ಹೇಳ್ಯಾರ. ನಾವು ಇನ್ನೂ ಗಬ್ಬ ಐತಿ.
ಒಪ್ಪತ್ತಿಗೆ ನಾಲ್ಕು. ಹೌದು ಹೌದು, ಚೂರು ಹೆಚ್ಕೊಂಡ್ ಬರ್ಬೋದು.
ಮೂರ್ ಮೂರ್ ಆರು ಹಿಂಡತೈತಿ, ಮೂರ್ ಮೂರ್ ಆರು ಹಿಂಡತೈತಿ.
ಮೂರು. ಓಕೆ, ವ್ಯಾಪಾರ ಅಣ್ಣ?
ವ್ಯಾಪಾರನ ಎಪ್ಪತ್ತೆರಡು ಹೇಳ್ತೀವಿ, ಒಟ್ಟು ಅರವತ್ತರ ಮೇಲೆ ಬಂದು ಕೊಡೋದು.
ಅರವತ್ತರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ, ಜವಾರಿ.
ಜವಾರಿನ ಇದು ಎಂಬತ್ತೈದು ಸಾವಿರ ಅಣ್ಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇದು ರೀ.
ಇದು ಜಾತೆಗೇನು ಬರುತ್ತೆ ರೀ?
ಮೂರ.
ಮೂರಣ್ಣ. ಇದು ಗಬ್ಬೈತಣ್ಣ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ವಾರ ಹೋಗ್ತೈತಿ.
ಹಾಲಿಗಣ್ಣ ಇದು
ನಾಲ್ಕು ನಾಲ್ಕು ಬರ್ತೈತಿ.
ಒಪ್ಪತ್ತಿಗೆ ನಾಲ್ಕು. ಬಿಡೋದಣ್ಣ ಫೈನಲ್?
ಎಪ್ಪತ್ತೈದು ಬಿಡ್ತೀವಿ. ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ, ಅದು ನೋಡಿ.
ಇದು ಜವಾರಿ ಅಣ್ಣ?
ಹಾ, ಇದು ಜವಾರಿ ಅರವತ್ತೈದು ಹೇಳ್ತೀವಿ.
ಅರವತ್ತೈದು. ಇದು ಅಲ್ಲಗಣ ಹೊಸಬೈನಾ?
ಹಾಂ, ಹೊಸಬಾಯಿ.
ಎಷ್ಟನೇ ಸೂಲಿಂದ್ರಿ ಇದು? ಮೂರನೇ ಸೂಲು. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಹಾಲಿಗಣ ಮೂರು ಹೇಳ್ಯಾರ ರೀ. ಬಿಡೋದಣ್ಣ ಫೈನಲ್
ಐವತ್ತೈದು ಆದ್ರೆ ಬಿಡ್ತೀನಿ.
ಹಾ, ಐವತ್ತೈದು.
ಐವತ್ತೈದು ಸಾವಿರ. ಇಲ್ಲಿ ಬರ್ರಿ, ಒಂದು ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಬೋಲ್ತೀರಾ?
Nine seven three one five one eight two seven four.
ಹಾಂ, ಹಾಂ, ಯಾವ್ದಣ್ಣ ಎಮ್ಮೆ? ಅಬ್ಬಿಗೇರಿ. ಎಷ್ಟನೇ ಸೂಲಿಂದಣ್ಣ ಇದು?
ಎರಡನೇ ಸುಳ್ರ.
ಎರಡನೇ ಸೂಲು. ಇದು ಜವಾರಿಯಾಗಿ ಬರ್ತಣ್ಣ?
ಹಾ, ಜವಾರಿ.
ಗಬ್ಬೈತಣ್ಣ ಇದು?
ಹಾ, ಹೇಳಿ ಐತಿ.
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ನಾಲ್ಕು ನಾಲ್ಕು ಐತಿ ನೋಡ್ರಿ ಒಪ್ಪತ್ತಿಗೆ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನೇಂದ್ರಿ ಅಣ್ಣ?
ವ್ಯಾಪಾರ ಅರವತ್ತೈದು ಹೇಳ್ತೀವಿ.
ಅರವತ್ತೈದು. ಬಿಡೋದಣ್ಣ ಫೈನಲ್
ಎಲ್ಲ ಐವತ್ತೈದು.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಆಯ್ತು.
ಹೇಳಿ.
ಎಂಬತ್ತೊಂದು ಜೀರೋ ಐದು ಜೀರೋ ಐದು ಎಪ್ಪತ್ತೊಂದು ಇಪ್ಪತ್ತೇಳು ಜೀರೋ ಎರಡು.
ಎಂಬತ್ತೊಂದು ಜೀರೋ ಐದು ಎಪ್ಪತ್ತೊಂದು ಇಪ್ಪತ್ತೇಳು ಜೀರೋ ಎರಡು. ಓಕೆ, ಅಬ್ಬಿಗಿರಿ ಅಂದ್ರಣ್ಣ? ಫ್ರೆಂಡ್ಸ್, ಕೆರೂರು ಎಮ್ಮೆ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇನ್ನೊಂದಿಷ್ಟು ಎಮ್ಮೆಗಳು ಆ ಕಡೆ ಇದೆ, ನೋಡೋಣ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜುನಾಥ್ ಬಸವರಾಜ್ ಶಿರ್ಮಣಿ, ಹುಣಗುಂದ ತಾಲೂಕು ಬನ್ನಿಹಟ್ಟಿ.
ಯಾವೂರಣ್ಣ? ಓಕೆ, ಎಷ್ಟು ಎಮ್ಮೆ ತಂದಿರಣ್ಣ ಇಲ್ಲಿ ಕೆರೂರು ಪೇಟೆಗ?
ಆರು ಎಮ್ಮೆ.
ಆರು ಅದಾವಣ್ಣ.
ಹ್ಞೂ, ಹಾಂ, ಜವಾರಿ ಅದಾವ.
ಓಕೆ, ಎಲ್ಲ ಜವಾರಿ ಅದಾವಣ್ಣ? ಓಕೆ, ಇದು ಎಷ್ಟನೇ ಸೂಲಿಂದಣ್ಣ?
ಇದು ಮೂರು ನಾ ಮೂರನೇ ಸಲ ಅದ.
ಮೂರನೇ ಸೂಲು. ಗಬ್ಬೈತಣ್ಣ ಇದು?
ಹಾಂ, ಗಬ್ಬೈತೆ.
ಓಕೆ, ಇನ್ನೂ ಎಷ್ಟು ದಿವ್ಸ ಹೋಗ್ಬೋದಣ್ಣ?
ಹಾಂ, ಇನ್ನೊಂದು ಎರಡು ದಿವಸ.
ಹಾಲಿಗೆ ಹೆಂಗೈತಣ್ಣ?
ಮೂರು ಲೀಟ್ರ್ ಬರ್ತೈತೆ.
ಒಪ್ಪತ್ತಿಗೆ ಮೂರು ಲೀಟ್ರು. ವ್ಯಾಪಾರ ಏನಂದ್ರಣ್ಣ?
ಇದು ಐವತ್ತೈದು ಹೇಳ್ತೀವನ, ನಲ್ವತ್ತೈದು ಬಂದ್ರೆ ಕೊಡ್ತೇವೆ.
ಹಾಂ, ಬಿಡೋದ್ರಿ ನಲವತ್ತೈದು ಫೈನಲ್. ಫ್ರೆಂಡ್ಸ್, ಈ ಎಮ್ಮೆ ನಲವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೆಂಟು ಹೇಳ್ತೀವಿ ರೀ.
ಐವತ್ತೆಂಟು ಸಾವಿರ. ಇದು ಎಷ್ಟನೇ ಸೂಲಿಂದ ರೀ?
ಇದು ಮೂರನೇ ಸುಲದೈತೆ.
ಮೂರನೇ ಸೂಲಿಂದು. ಇದು ಇನ್ನೂ ಎಷ್ಟು ದಿವ್ಸ ಹೋಗ್ಬೋದಣ್ಣ?
ಇದು ಅಷ್ಟೇ, ನಾಲ್ಕು ದಿವಸ ಎಂಟು ದಿವಸ ತೆಗಿಬೋದು.
ಒಂದು ನಾಲ್ಕು ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದು ಮೂರು ಲೀಟ್ರ್ ಬರ್ತದೆ ಅಜ್ಜಿ.
ಒಪ್ಪತ್ತಿಗೆ ಮೂರು ಲೀಟ್ರು.
ಹಾಂ ಅಜ್ಜಿ,
ಓಕೆ, ಬಿಡೋದಣ್ಣ ಫೈನಲ್
ಇದು ಫೈನಲ್ ರೀ. ಇದು ನಲ್ವತ್ತೆಂಟು ಬಿಡ್ತೀನಿ.
ನಲವತ್ತೆಂಟು.
ಹ್ಞೂ,
ಓಕೆ ಫ್ರೆಂಡ್ಸ್, ಎಮ್ಮೆ ನಲವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರಣ್ಣ?
ಇದಕ್ಕೆ ಅರವತ್ತೆಂಟು ಹೇಳ್ತೀವಿ ರೀ.
ಅರವತ್ತೆಂಟು. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಮೂರನೇ ಸುಲದದ್ದು.
ಮೂರನೇ ಸೂಲು. ಇದು ಗಬ್ಬೈತಣ್ಣ?
ಹ್ಞೂ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಹದಿನೈದು ದಿವಸ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದು ಮೂರುವರೆ ಹಿಂಗೆ ಬರ್ಬೋದು.
ಎರಡೂವರೆ ಮೂರು ತನಕ ಬರ್ತೀರಿ. ಓಕೆ, ಬಿಡೋದಣ್ಣ ಫೈನಲ್
ಬಿಡ್ದು ಐವತ್ತಾರು ಬಿಡ್ರಿ.
ಐವತ್ತಾರು. ಫ್ರೆಂಡ್ಸ್, ಎಮ್ಮೆ ಐವತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಅಣ್ಣ
ಅದು ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು. ಇದು ಎಷ್ಟನೇ ಸೂಲಿಂದಣ್ಣ?
ಅದು ನಾಲ್ಕನೇ ಸುಲದ ರೀ.
ನಾಲ್ಕನೇ ಸೂಲು. ಇದು ಜವಾರಿ ಅಣ್ಣ?
ಹ್ಞೂ ರೀ.
ಓಕೆ. ಇದು ಗಬ್ಬೈತಣ್ಣ?
ಹ್ಞೂ ರೀ.
ನೀವು ಎದ್ದು ದಿವಸ ಹೋಗ್ಬೋದಣ್ಣ?
ಅದು ಎಂಟು ಹದಿನೈದು ಎಂಟು ದಿವಸ ಅಷ್ಟೇ ರೀ.
ಹಾಲಿಗಣ್ಣ?
ಒಂದು ನಾಲ್ಕು ಲೀಟ್ರ್ ಬರ್ತೈತಿ.
ಇರ್ಲಿ ಬಿಡೋಣ. ಒಪ್ಪತ್ತಿಗೆ ನಾಲ್ಕು ಲೀಟ್ರಾ?
ಹ್ಞೂ.
ಬಿಡೋದಣ್ಣ ಫೈನಲ್?
ಫೈನಲ್ ಅರವತ್ತು ಬಂದ್ರೆ ಬಿಡ್ತೀನಿ ರೀ.
ಅರವತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಗೆ
ಅದಲ್ಲ ಅಷ್ಟೇ.
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Eight one zero five zero eight five seven three eight.
ಹಾಂ, ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ?
ಹಾಂ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಮಲ್ಲಾಡಿ, ಸಾಕ್ಯನ್ ನವಲ್ ಸಾಕ್ಯನ್ ನವಲ್ಗುಂದ್.
ಯಾವೂರು? ಹಾಂ, ಓಕೆ. ಇದು ಏನು ತಳೆಗೆ ಬರ್ತಣ್ಣ ಎಮ್ಮೆ?
ಇದು ಕ್ರಾಸ್ ಮುರಾರಿ.
ಕ್ರಾಸ್ ಮುರ್ರಾ.
ಹ್ಞೂ, ಇದು ಮೂರನೇ ಸೂಲ್ ರೀ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲಣ್ಣ.
ಹ್ಞೂ ರೀ. ಫೋನ್ ಯಾಕೆ ಸ್ವಿಚ್ ಆಫ್ ಐತಿ?
ಗಬ್ಬೈತಣ್ಣ ಇದು?
ಹಾಂ, ಗಬ್ಬ ಐತ್ರಿ. ಇನ್ನೊಂದು ಎಂಟು ಹತ್ತು ದಿವ್ಸ ಹೋಕೈತಿ.
ಎಂಟರಿಂದ ಹತ್ತು ದಿವಸ.
ಹಾಂ, ಏಳು ಲೀಟ್ರ್ ಐತ್ರಿ.
ಹಾಲಿಗೆ ಹೆಂಗೈತಣ್ಣ?
ಮುಂಜಾನೆ ಏಳು ಲೀಟ್ರ್, ಸಾಯಂಕಾಲ ಏಳು ಲೀಟ್ರ್.
ಒಪ್ಪತ್ತಿಗೆ ಏಳು ಲೀಟ್ರು.
ಏಳು ಏಳು ಲೀಟ್ರ್, ಹದಿನಾಲ್ಕು ಲೀಟ್ರ್ ರೀ.
ಎರಡು ಟೈಮ್ ಸೇರಿ ಹದಿನಾಲ್ಕು ಬರ್ಬೋದಾ?
ಹ್ಞೂ ರೀ.
ಬಿಡುದಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತು ಬಂದ್ರೆ ಕೊಡ್ತೇನೆ.
ಒಂದು ಇಪ್ಪತ್ತು.
ಹ್ಞೂ ರೀ.
ಫ್ರೆಂಡ್ಸ್, ಎಮ್ಮೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳಿ.
Eight seven double two four nine double two nine six.
Okay. ಯಾವ್ರಣ್ಣ? ಏನು ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? ಐವತ್ತೈದು. ಎಷ್ಟನೇ ಸೂಲಿಂದು? ಐವತ್ತೈದು ಸಾವಿರ ಹೇಳ್ತೀರಾ? ಮೂರನೇ ಸೂಲ? ಗಬ್ಬೈತಿರಿ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ? ಎಂಟತ್ತು ದಿವಸ. ಬಿಡೋದ್ರಿ ಕಾಕ ಫೈನಲ್? ಐವತ್ತು ಸಾವಿರ. ಓಕೆ ಫ್ರೆಂಡ್ಸ್, ಎಮ್ಮೆ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ? ಇಲ್ಲ, ಸರಿ. ಇದು ನಿಮ್ದಣ್ಣ?
ಹಾಂ, ನಮ್ದು ಯರ್ಗೊಪ್ಪ ರೀ, ಬದಾಮಿ ಹತ್ರ ಯರ್ಗೊಪ್ಪ.
ಯಾವ್ದಣ್ಣ ಎಮ್ಮೆ? ಬಾದಾಮಿ ಹತ್ರ ಯರಗೊಪ್ಪ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ವಾಟಿ ಗುಡ್ಸಿ ಮೂರನೇ ಸಲದ ನೋಡ್ರಿ.
ಹೊಟ್ಟೆ ಗುಡಿಸಿ ಮೂರನೇ ಸೂಲು. ಜವಾರಿ ಅಣ್ಣ?
ಜವರೆ.
ಗಬ್ಬೈತಣ್ಣ ಇದು?
ಹಾಂ, ಇಲ್ಲ ಐತೆ ನೋಡ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇದೊಂದು ವಾರದೊಳಗೆ ಇಳಿತೈತೆ ನೋಡ್ರಿ.
ಇನ್ನೊಂದು ವಾರ ಒಳಗೆ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಎರಡೂವರೆ ಮೂರು ಲೀಟ್ರ್ ಆಗುತ್ತೆ.
ಎರಡರಿಂದ ಎರಡೂವರೆ ಲೀಟ್ರಾ?
ಎರಡೂವರೆಲಿಂದ ಮೂರು.
ಎರಡೂವರೆಲಿಂದ ಮೂರು ಲೀಟ್ರಾ?
ಹಾಂ, ವ್ಯಾಪಾರ ನಲ್ವತ್ತೈದು ರೀ.
ವ್ಯಾಪಾರ ಅಣ್ಣ? ನಲವತ್ತೈದು.
ಹಾಂ, ಫೈನಲ್ ಏನೋ ಒಂದು ಎರಡು ಕಮ್ಮು ನಲ್ವತ್ತೈದು ಬಿಡ್ತೀರಿ.
ಬಿಡೋದಣ್ಣ ಫೈನಲ್? ಮೂವತ್ತೆಂಟರ ತನಕ ಬಿಡ್ತೀರಾ?
ಮೂವತ್ತೆಂಟಕ್ಕೆ.
ಓಕೆ ಫ್ರೆಂಡ್ಸ್, ಎಮ್ಮೆ ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ?
ಆಯ್ತು ರೀ.
ಹೇಳಿ.
Nine five three eight four three nine five seven zero.
ಹಾಂ, Okay.
ಅಷ್ಟು ನಿಂಬೇನಾ?
ಹ್ಞೂ ರೀ.
ಐದಾ ನಾಲ್ಕಾ?
ನಾಲ್ಕು ರೀ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ನಾಲ್ಕು ಎಮ್ಮೆ ಇದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕೆರೂರು ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸವರಾಜ್ ರೀ, ಕೆರೂರು ಸರ.
ಯಾವೂರು? ಕೆರೂರಾ?
ಹ್ಞೂ ಸರ್.
ಓಕೆ, ನಾಲ್ಕು ಎಮ್ಮೆ ಇದಾವಣ್ಣ. ಈಗ
ಹ್ಞೂ ರೀ, ನಾಲ್ಕು ಅದಾವ ರೀ.
ಎಮ್ಮೆ ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ಸಾವಿರ.
ಹ್ಞೂ.
ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸುಲದ ರೀ.
ಎರಡನೇ ಸೂಲು. ಕರು ಹಾಕೈತಣ್ಣ ಇದು?
ಹಾಂ, ಇದೈತೆ ರೀ. ಇದು ಎರಡು ದಿನ ಇದು ಎರಡು ದಿನ ಆಗೈತೆ ರೀ.
ಎಷ್ಟು ದಿವಸ ಊರಿಗೆ? ಒಣಗರನ ಎಣಗರನ?
ಒಣಗಾರ ರೀ.
ಒಣಗರ. ಹಾಲಿಗೆ ಹೆಂಗೈತಣ್ಣ ಇದು?
ನಾಲ್ಕು ನಾಲ್ಕು ಲೀಟ್ರ್ ಎಂಟು ಬರ್ತದೆ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಎರಡು ಹೊತ್ತು ಕೂಡಿ ಎಂಟು ಲೀಟ್ರ್.
ಎರಡು ಟೈಮ್ ಸೇರಿ ಎಂಟು ಲೀಟ್ರಾ? ವ್ಯಾಪಾರ ಏನಂದ್ರಣ್ಣ?
ಇದಕ್ಕೆ ಅರವತ್ತೈದು ರೀ, ಕೊಡೋದು ಅರವತ್ತೆರಡು.
ಅರವತ್ತೆರಡು ತನಕ ಬಿಡ್ತೀರಾ ಫ್ರೆಂಡ್ಸ್. ಈ ಎಮ್ಮೆ ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಈ ಎಮ್ಮೆ ಅಣ್ಣ
ಇದು ನಮ್ಮದ ರೀ.
ಇದು ಜಾತೆಗೆ ಜವಾರಿನಾ?
ಹಾಂ, ಇದು ಗೌಲಿ ಬರ್ತದೆ ರೀ.
ಗೌಳಿ ಮಿಕ್ಸ್ ಐತ್ರಿ. ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ನಾಲ್ಕನೇ ಸುಲದ ರೀ.
ನಾಲ್ಕನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು ಹದಿನೈದು ದಿನ ಹೋಗತ್ತೆ ರೀ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ನಾಳೆಗೆ ನಾಲ್ಕು ನಾಲ್ಕು ಲೀಟ್ರ್ ಬರ್ತೀರಿ ಒಂದು ಹೊತ್ತಿಗೆ.
ಹಾಲಿಗೆ ನಾಲ್ಕು ಲೀಟ್ರ್ ಐತಣ್ಣ ಒಪ್ಪತ್ತಿಗೆ. ಓಕೆ, ಇನ್ನೊಂದು ಹದಿನೈದು ದಿವಸ ಹೋಗುತ್ತಂತೀರಾ?
ಹದಿನೈದು ದಿನ ಹೋಗತ್ತೆ ರೀ.
ಓಕೆ, ವ್ಯಾಪಾರ ಏನಂದಿರಣ್ಣ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ.
ಹಾಂ ರೀ.
ಓಕೆ, ಬಿಡೋದಣ್ಣ ಫೈನಲ್?
ಹಿಡಿದು ಎಪ್ಪತ್ತೈದು ಹೇಳಿದ್ರಿ, ಎಪ್ಪತ್ತು ಬಂದ್ರೆ ಕೊಡಿದ್ರಿ.
ಎಪ್ಪತ್ತರ ತನಕ ಫೈನಲ್ ಬಿಡ್ತೀರಾ ಫ್ರೆಂಡ್ಸ್? ಈ ಎಮ್ಮೆ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತೀರಣ್ಣ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ಸಾವಿರ.
ಹ್ಞೂ ರೀ.
ಇದು ಎಷ್ಟನೇ ಸೂಲಿಂದಣ್ಣ?
ಇದು ಹೊಟ್ಟಿದ್ದು ಎಣ್ಣೆದು ರೀ.
ಹೊಟ್ಟೆ ಹಿಡಿದು ಎರಡನೇ ಸೂಲು.
ಹ್ಞೂ ರೀ.
ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನೊಂದು ಹದಿನೈದು ದಿನ ಹೋಗ್ಬೋದು ರೀ.
ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಇದನ್ನ ಮೂರು ಮೂರು ಲೀಟ್ರ್ ನಾಲ್ಕು ನಾಲ್ಕು ಲೀಟ್ರ್ ಬರ್ತಾರೆ.
ಒಪ್ಪತ್ತರಿಂದ ಮೂರರಿಂದ ನಾಲ್ಕು ಲೀಟ್ರು. ವ್ಯಾಪಾರ ಏನಂದ್ರಣ್ಣ?
ಇದಕ್ಕೆ ಎಪ್ಪತ್ತೆರಡು ರೀ.
ಎಪ್ಪತ್ತೆರಡಾ? ಬಿಡೋದಣ್ಣ ಫೈನಲ್?
ಏಳ್ದು ಎಪ್ಪತ್ತೆರಡು, ಏಳ್ದು ಅರವತ್ತೆರಡು ರೀ.
ಅರವತ್ತೆಂಟರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಮ್ಮೆ ಅರವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತೀರಣ್ಣ?
ಇದಕ್ಕೆ ಅರವತ್ತೆರಡು ಹೇಳ್ತೇವೆ ರೀ.
ಇದು ಜವಾರಿನಾ?
ಹಾಂ, Javari.
ಎಷ್ಟನೇ ಸೂಲಿಂದಣ್ಣ ಇದು?
ಇದು ನಾಲ್ಕನೇ ಸುಳ್ದು ರೀ.
ನಾಲ್ಕನೇ ಸೂಲು. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತೈದಕ್ಕೆ ಹೇಳಿದ್ರಿ, ಅರವತ್ತು ಬಂದ್ರೆ ಕೊಡಿದ್ರಿ.
ಅರವತ್ತು ಬಂದರೆ ಫೈನಲ್ ಬಿಡ್ತೀರಾ? ಓಕೆ, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ ವ್ಯಾಪಾರ?
ಹಾಂ, ಹೆಚ್ಚು ಕಡಿಮೆ ಮಾಡ್ತೇವೆ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೇಳು ನಲ್ವತ್ತಾರು ಜೀರೋ ಒಂಬತ್ತು ಇಪ್ಪತ್ತಾರು ಅರವತ್ತೆರಡು ಅರವತ್ತೆರಡು.
ಎಂಬತ್ತೇಳು ನಲವತ್ತಾರು ಜೀರೋ ಒಂಬತ್ತು ಇಪ್ಪತ್ತಾರು ಅರವತ್ತೆರಡು. ಓಕೆ.